ಓಂ ನಮಃ ಶಿವಾಯ. ನೀವೆಲ್ಲರೂ ಹೇಗಿದ್ದೀರಾ? ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ಎರಡು ದಿನದ ಹಿಂದೆ ಒಂದು ಹುಡುಗಿ, ಇಪ್ಪತ್ತು ವರ್ಷದ ಒಳಗಡೆ ಇರ್ಬೋದು ವಯಸ್ಸು, ಆ ಹುಡುಗಿ ಫೋನ್ ಮಾಡಿದೆ. ಮಾಡಿ, ಮೇಡಮ್ ಈ ರೀತಿ ಒಂದು ಏನಾದರೂ ಉಪಾಯ ಇದ್ದರೆ ಹೇಳಿ, ನಮ್ಮ ತಂದೆಯವರು ಬೇಗ ನಮ್ಮ ತಂದೆಯವ್ರಿಗೆ ಬೇಗ ಮುಕ್ತಿ ಸಿಗಬೇಕು, ಆ ರೀತಿ ಉಪಾಯ ಹೇಳಿ ಅಂತ ಹೇಳಿದ್ಲು. ನಾನು ಅಂದ್ಕೊಂಡೆ ತೀರಿ ಹೋಗಿದ್ದಾರೆ, ಮುಕ್ತಿ ಸಿಗೋದಕ್ಕೆ ಬೇಡ್ತಾ ಇದ್ದಾಳೆ ಅಂತ. ಆದರೆ ಹಾಗಲ್ಲ, ಅವ್ರ ತಂದೆ ಇನ್ನೂ ಇದ್ದಾರೆ, ಬೆಡ್ ಮೇಲೆ ಉಸಿರಾಡಿಸ್ತಾ ಇದ್ದಾರೆ. ಉಸಿರಾಟ ಮಾತ್ರ ಇದೆ, ಕಣ್ಣು ಮುಚ್ಕೊಂಡಿದ್ದಾರೆ, ಬಾಯಿಯಲ್ಲಿ ನೀರು ಕೂಡ ಹೋಗ್ತಾ ಇಲ್ಲ. ಈ ಸಂಡೇ ಇಂದ ರವಿವಾರ ಹಿಡ್ಕೊಂಡು ಹೀಗೆ ಮಲ್ಕೊಂಡ್ಬಿಟ್ಟಿದ್ದಾರೆ, ಕಣ್ಣು ಮುಚ್ಚಿಬಿಟ್ಟಿದ್ದಾರೆ, ಮಾತಾಡ್ತಾ ಇಲ್ಲ, ಮೂಮೆಂಟ್ ಏನೂ ಆಗ್ತಾ ಇಲ್ಲ, ಆದರೆ ಉಸಿರಾಡಿಸ್ತಾ ಇದ್ದಾರೆ. ಓಕೆ, ಅವರ ಆ ನರಳಾಟವನ್ನು ನೋಡೋಕ್ಕಾಗ್ತಾ ಇಲ್ಲ. ಅದಕ್ಕೆ ಅವ್ರ ಮಗಳು ತಂದೆ ಬೇಗ ದೇಹನ ತ್ಯಾಗ ಮಾಡಬೇಕು, ಅವರಿಗೆ ಮುಕ್ತಿ ಸಿಗಬೇಕು, ಆ ರೀತಿ ಒಂದು ಏನಾದರೂ ಉಪಾಯ ಹೇಳಿ ಮೇಡಮ್ ಅಂತ ಅವಳು ಹೇಳೋ ಅವಳ ಮಾತಲ್ಲಿ ತುಂಬ ದುಃಖ, ಅವಳ ಮನಸ್ಸಲ್ಲಿ ತುಂಬ ದುಃಖ. ಆದರೂ ಮನಸ್ಸು ಗಟ್ಟಿ ಮಾಡಿಕೊಂಡು, ಮನಸ್ಸು ಕಲ್ಲು ಮಾಡ್ಕೊಂಡು ಹೇಳ್ತಾ ಇದ್ದಾಳೆ. ನೋಡಿ, ಒಬ್ಬ ತಂದೆನ, ನಮ್ಮ ತಂದೆ ಸಾಯಬೇಕು, ಅದಕ್ಕೇನಾದರೂ ಒಂದು ಉಪಾಯ ಹೇಳಿ ಅಂತ ಹೇಳ್ತಾ ಇದ್ದಾಳೆ ಅಂದರೆ ನೀವು ಅರ್ಥ ಮಾಡ್ಕೊಳ್ಳಿ ಅವ್ರಿಗೆ ಎಷ್ಟು ಸಂಕಟ ಆಗ್ತಾ ಇರ್ಬೋದು ಅವ್ರ ತಂದೆಗೆ. ನೋಡೋಕ್ಕಾಗ್ತಾ ಇಲ್ಲ ಮೇಡಮ್ ನಮ್ಮ ತಂದೆನ ನಮ್ಮ ಕಣ್ಣಿಂದ, ಏನಾದರೂ ಉಪಾಯ ಹೇಳಿ ಅಂತ ನನಗೆ ಫೋನ್ ಮಾಡಿದ್ಲು. ಸರಿ, ನಾನು ಉಪಾಯ ಹೇಳಿದೆ, ಹೇಳಿದ್ದೀನಿ. ಆ ಉಪಾಯವನ್ನು ನೀವೆಲ್ಲರೂ ಇವಾಗ ವಿಡಿಯೋ ಎಷ್ಟು ಜನ ನೋಡ್ತಾ ಇದ್ದೀರಾ, ಸೋಲ್ ಇದೆ ಅಂತ ಎಷ್ಟು ಜನ ನಂಬ್ತೀರಾ, ದೇವ್ರಿದ್ದಾನೆ ಅಂತ ಎಷ್ಟು ಜನ ನಂಬ್ತೀರಾ, ನನ್ನ ವಿಡಿಯೋನ ಎಷ್ಟು ಜನ ನಿಮ್ಮ ಮನಸ್ಸಿಂದ ನೀವು ನೋಡ್ತೀರಾ, ಓಕೆ, ಲೈಕ್ ಎಲ್ಲ ಮಾಡ್ತೀರಾ, ಇವರೆಲ್ಲರಿಗೂ ನಾನು ಹೇಳ್ತಾ ಇರೋದು, ಕೇಳ್ಕೊತಾ ಇರೋದು, ನೀವು ಒಂದು ಎರಡು ನಿಮಿಷದ ಒಂದು ಚಿಕ್ಕ ಪ್ರಾರ್ಥನೆ ಮಾಡ್ಕೋಬೇಕು. ಏನಂತ ಮಾಡ್ಕೋಬೇಕು? ಆ ಹುಡುಗಿ ತಂದೆ ಹೆಸರು ಶ್ರೀನಿವಾಸ್ ಅಂತ. ಎರಡು ನಿಮಿಷ ನೀವು ಎಲ್ಲಿದ್ದೀರಾ ಅಲ್ಲಿ ಕ್ಯಾಂಡಲ್ ಹಚ್ಕೊಳ್ಳಿ. ಓಕೆ, ಕ್ಯಾಂಡಲ್ ಹಚ್ಕೊಂಡ್ಬಿಟ್ಟು ಶ್ರೀನಿವಾಸ್ ಅವರಿಗೆ ಬೇಗ ಮುಕ್ತಿ ಕೊಡಿ ಅಂತ ದೇವ್ರ ಹತ್ರ ಕೇಳ್ಕೋಬೇಕು. ಯಾವ ರೀತಿ ಪ್ರಾರ್ಥನೆ ಮಾಡಬೇಕು? ಅದೇ ಮೂರು ನಾಲ್ಕೈದು ಸತಿ ಉಸಿರಾಡಿಸಿ ನಿಧಾನವಾಗಿ ದೀರ್ಘವಾಗಿ, ಓಕೆ, ಉಸಿರಾಡಿಸ್ಬಿಟ್ಟು ಕಣ್ಣು ಮುಚ್ಕೊಂಡು ಶಾಂತವಾಗಿ ದೇವ್ರ ಹತ್ರ ಏನು ಕೇಳ್ಕೋಬೇಕು?
ಶ್ರೀನಿವಾಸ್ ಅವರು ಏನೇ ತಪ್ಪು ಮಾಡಿದರೂ ಅವರನ್ನು ಕ್ಷಮಿಸ್ಬಿಟ್ಟು ಅವರಿಗೆ ಮುಕ್ತಿ ಕೊಡಿ. ಅವರ ದೇಹವನ್ನು ತ್ಯಾಗ ಮಾಡೋದಕ್ಕೆ ಅವ್ರಿಗೆ ಸಹಾಯ ಮಾಡಿ. ಅವರ ನರಳಾಟವನ್ನು ನಮ್ಮ ಕಣ್ಣಿಂದ ನೋಡೋಕ್ಕಾಗ್ತಾ ಇಲ್ಲ. ಅವರ ಮಗಳು, ಅವರ ಫ್ಯಾಮ್ಲಿ ಎಲ್ಲನೂ ಅಷ್ಟು ನೋವಲ್ಲಿರೋದು ನಮ್ಮ ಕಡೆಯಿಂದ ನೋಡೋಕ್ಕಾಗ್ತಾ ಇಲ್ಲ. ಪರಮೇಶ್ವರನ ಹತ್ರ ಈ ರ ಈ ರೀತಿ ನೀವು ಒಂದು ಪ್ರಾರ್ಥನೆ ಮಾಡ್ಕೋಬೇಕು, ಅವರಿಗೆ ಬೇಗ ಮುಕ್ತಿ ಕೊಟ್ಬಿಡಿ, ಆ ಶರೀರನ ತ್ಯಾಗ ಮಾಡೋದಕ್ಕೆ ಸಹಾಯ ಮಾಡಿ ಅಂತ ದೇವ್ರ ಹತ್ರ ಕೇಳ್ಕೋಬೇಕು ನೀವೆಲ್ಲರೂ. ಓಕೆ, ಒಂದೆರಡು ನಿಮಿಷದ ಪ್ರಾರ್ಥನೆಯನ್ನು ಮಾಡಿ. ನಿಮ್ಮೆಲ್ಲರ ಪ್ರಾರ್ಥನೆ ಆ ದೇವ್ರಿಗೆ ಹೋಗಿ ಮುಟ್ಟೇ ಮುಟ್ಟುತ್ತೆ. ಬೇಗ ಅವ್ರ ದೇಹವನ್ನು ತ್ಯಾಗ ಮಾಡೋದಕ್ಕೆ ಸಹಾಯ ಆಗುತ್ತೆ, ಅದರಲ್ಲಿ ನಿಮಗೂ ಪುಣ್ಯ ಸಿಗುತ್ತೆ ಅಲ್ವಾ? ನೋಡಿ, ಈ ರೀತಿ ಒಂದು ಪ್ರಾರ್ಥನೆ ನಾವು ಯಾವತ್ತಾದರೂ ಮಾಡಿದ್ದೀವಾ? ಇಲ್ಲ. ಬೇಗ ಸಾಯಲಿ ಅಂತ ಯಾವತ್ತಾದರೂ ನಾವು ಪ್ರಾರ್ಥನೆ ಮಾಡಿದ್ದೀವಾ? ಇಲ್ಲ, ಯಾವತ್ತೂ ಮಾಡಿಲ್ಲ. ನಾವು ಮಾಡ್ತೀವಿ, ನೀವು ಮಾಡಿಲ್ಲ. ಓಕೆ, ನಾ ನಾನು ಯಾವಾಗಲೂ ಮಾಡ್ತಾ ಇರ್ತೀನಿ, ಆದರೆ ನೀವು ಮಾಡಿಲ್ಲ. ಎಂಥವ್ರಿಗೆ ನಾವು ಪ್ರಾರ್ಥನೆ ಮಾಡ್ತೀವಿ? ಇವಾಗ ನೋಡಿ, ನರಳಾಡ್ತಾ ಇರ್ತಾರೆ ಅವ್ರ ಹಾಸಿಗೆ ಮೇಲೆ ಬಿದ್ದು, ಅವರ ಮೈ ಮೇಲೆ ಹುಳ ಹತ್ಕೊಂಡಿರುತ್ತೆ, ಹುಳ ಎಲ್ಲ ಬೆಡ್ ಮೇಲೆ ಹೊಯ್ದಾಡ್ತಾ ಇರುತ್ತೆ. ಅಂಥವರೆಲ್ಲ ನಮಗೆ ಫೋನ್ ಮಾಡಿ ಈ ರೀತಿ ಏನು ಮಾಡಬೇಕು ಮೇಡಮ್, ಅವರಿಗೆ ಬೇಗ ಅವ್ರ ಕಣ್ಣಿಗೆ ನೋಡೋಕ್ಕಾಗ್ತಾಯಿಲ್ಲ, ಬೇಗ ಅವರು ಶರೀರನ ತ್ಯಾಗ ಮಾಡಬೇಕು ಅಂತ ಹೇಳಿರ್ತಾರೆ. ನಮಗೆ ಅವ್ರ ಫೋಟೋ ಕಳಿಸ್ತಾರೆ, ಅವ್ರ ಹೆಸರು ಕಳಿಸ್ತಾರೆ. ನಾವು ಅವ್ರ ಹೆಸರಿಂದ, ಅವ್ರ ಫೋಟೋಯಿಂದ ನಾವು ಒಂದು ಚಿಕ್ಕದಾಗಿ ಪ್ರಾರ್ಥನೆ ಮಾಡ್ಕೋತೀವಿ ಶಾಂತವಾಗಿ ನಮ್ಮ ಮನಸ್ಸಿಂದ. ಓಕೆ, ಬೇಗ ಅವರ ಶರೀರವನ್ನು ಬಿಟ್ಬಿಡಲಿ, ಆರಾಮಾಗಿ ಅವ್ರಿಗೇನೂ ತೊಂದರೆ ಆಗದೇ ಇರೋ ಥರ ಅವರ ಶರೀರವನ್ನು ಬಿಡೋದಕ್ಕೆ, ದೇಹವನ್ನು ತ್ಯಾಗ ಮಾಡೋದಕ್ಕೆ ಸಹಾಯ ಮಾಡು ದೇವರೇ ಅಂತ ಹೇಳಿಬಿಟ್ಟು ಪರಮೇಶ್ವರನ ಹತ್ರ ನಾವು ಬೇಡ್ಕೋತೀವಿ ಅಲ್ವಾ? ಹಾಗೆಯೇ ನೀವು ಕೂಡ ಇವತ್ತು ಮಾಡಬೇಕಾಗಿರೋದು, ಇದು ವಿಡಿಯೋ ನಿಮಗೆ ತಲುಪಿದ ತಕ್ಷಣವೇ ನೀವು ಒಂದು ನಿಮ್ಮ ಸಮಯ ಬಿಡು ಮಾಡಿಕೊಂಡು ಒಂದು ಎರಡು ನಿಮಿಷದ ಪ್ರಾರ್ಥನೆಯನ್ನು ನೀವು ಮಾಡಿಕೊಳ್ಳೇಬೇಕು. ಓಕೆ, ಅವರು ಶರೀರವನ್ನು ತ್ಯಾಗ ಮಾಡಲೇಬೇಕು ಅವರು. ಯಾಕಂದರೆ ಅವರು ಇರೋ ಪರಿಸ್ಥಿತಿ ಹಾಗಿದೆ, ಅವರು ಬದುಕೋಕ್ಕಾಗಲ್ಲ. ಓಕೆ, ಅವರು ಬದುಕೋದಿಲ್ಲ ಅಂತ ಗೊತ್ತಾಗ್ಬಿಟ್ಟಿದೆ, ಅಂತ ಒಂದು ಕಾಯಿಲೆನೇ ಬಂದಿದೆ, ಅವರು ಬದುಕಲ್ಲ, ಬರೀ ಉಸಿರಾಡಿಸ್ತಾ ಇದ್ದಾರೆ. ಅವ್ರದ್ದು ಏನೇ ಕರ್ಮ ಮಾಡಿರಲಿ, ಅವ್ರು ಏನೇ ಕೆಟ್ಟ ಕರ್ಮ ಮಾಡಿದ್ರೂ ಕೂಡ ಇವಾಗ ಅವರ ಕರ್ಮವನ್ನು ಇವಾಗ ಅನುಭವಿಸಿದ್ರು, ಅವರು ಅನುಭವಿಸ್ತಾ ಇದ್ದಾರೆ ಬೆಡ್ ಮೇಲೆ. ಓಕೆ, ನಮ್ಮ ಒಂದು ಚಿಕ್ಕ ಪ್ರಾರ್ಥನೆ ಆ ಮನೆಯಲ್ಲಿರೋರಿಗೆ ನೋಡೋಕ್ಕಾಗ್ತಾ ಇಲ್ಲ. ಆ ಮಗು ಮಾತಾಡೋದು ನೋಡಿದ್ರೆ ನಮಗೆ ದುಃಖ ಆಗಿಬಿಡುತ್ತೆ, ನಾವೇ ಅತ್ತು ಬಿಡ್ತೀವಿ. ಆ ಆ ಮಗಳು, ಆ ತಂದೆ ಮಗಳು ಅಳ್ತಾ ಇರೋದು. ಓಕೆ, ಅದಕ್ಕೋಸ್ಕರ ನೀವೆಲ್ಲರೂ ಒಂದು ಚಿಕ್ಕ ಪ್ರಾರ್ಥನೆ ಮಾಡಲೇಬೇಕು. ಮಾಡಬೇಕು ಅಂದ್ಕೊಂಡವ್ರು ಮಾಡಿ, ಬೇಡ ಅಂದವ್ರು ಬೇಡ. ಓಕೆ, ಆಮೇಲೆ ಇದು ಒಂದು ತಿಳ್ಕೊಳ್ಳಿ, ನೀವು ನಿಮ್ಮನ್ನು ಬಿಟ್ಟು ಹೋದ್ರಲ್ಲ ಅಂತ ಅಳ್ತೀರ. ಓಕೆ, ಅವ್ರು ಚಿಕ್ಕ ವಯಸ್ಸಲ್ಲಿ ಹೋಗಿರ್ಬೋದು, ಅವ್ರಿಗೇನೋ ಅನಾಹುತಗಳಾಗಿ ಹೋಗಿರ್ಬೋದು, ಅಥವಾ ವಯಸ್ಸಾಗಿ ಹೋಗಿರ್ಬೋದು. ನೋಡಿ, ನಾವು ಇನ್ನು ಮುಂದೆ ಎಂಥ ಕಾಲ ಬರುತ್ತೆ ಗೊತ್ತಾ? ಇಂಥ ಕಾಲ ಬರುತ್ತೆ, ಸಾಯೋದಕ್ಕೂ ಬೇಗ ಸಾವು ಕೊಡುವಪ್ಪ ಅಂತ ಪ್ರಾರ್ಥನೆ ಮಾಡೋ ಕಾಲ ಬರುತ್ತೆ. ಅದಕ್ಕೋಸ್ಕರ ಯಾವ ಕೆಟ್ಟ ಕರ್ಮವನ್ನು ಮಾಡಬೇಡಿ. ಅದು ಯಾರು ಅನುಭವಿಸ್ತಾರೆ ಅವ್ರಿಗೆ ಮಾತ್ರ ಗೊತ್ತಿರುತ್ತೆ ಅಲ್ವಾ? ಅದಕ್ಕೆ ಯಾರು ಬೇಗ ಹೋಗಿದ್ದಾರೆ ಅವರು ಪುಣ್ಯ ಮಾಡಿದ್ದಾರೆ. ಯಾರು ಬೇಗ ಶರೀರವನ್ನು ತ್ಯಾಗ ಮಾಡಿ ಆರಾಮಾಗಿ ಹೋಗಿದ್ದಾರೆ ಅವರು ತುಂಬ ಪುಣ್ಯ ಮಾಡಿದವರು. ಓಕೆ, ನೀವು ಹೆಮ್ಮೆ ಪಡಬೇಕು. ಯಾಕಂದರೆ ಭೂಮಿ ಮೇ ಭೂಮಿ ಮೇಲೆ ಇದ್ದು ಅವರು ಮುಂದೆ ಕಷ್ಟಗಳನ್ನು ಅನುಭವಿಸೋದಾಗಲಿ ಏನೇ ಮಾಡೋದಾಗಲಿ ಎಲ್ಲ ಮುಗಿಸ್ಬಿಟ್ಟು ಹೋಗಿದ್ದಾರೆ. ಹೆಮ್ಮೆ ಪಡ್ರಿ, ಅದನ್ನು ಬಿಟ್ಟು ಅಳಬೇಡಿ. ನಿಮ್ಮನ್ನು ಹೋಗಿರೋರ್ಗೂ ನೀವು ಪ್ರಾರ್ಥನೆ ಮಾಡಿ, ಅವ್ರು ಎಲ್ಲಿದ್ದಾರೆ ಅಲ್ಲಿ ಶಾಂತವಾಗಿ ಚೆನ್ನಾಗಿರಲಿ ಅಂತ. ಓಕೆ, ಈ ಒಂದು ಚಿಕ್ಕದಾದ ಪ್ರಾರ್ಥನೆ ನಿಮ್ಮಿಂದ ನಾನು ಕೇಳ್ಕೊತಾ ಇರೋದು. ಓಕೆ, ಅವ್ರ ಹೆಸರು ಶ್ರೀನಿವಾಸ್ ಅಂತ. ಒಂದೆರಡು ನಿಮಿಷದ ಪ್ರಾರ್ಥನೆಯನ್ನು ನೀವು ಮಾಡಲೇಬೇಕು. ಓಕೆ, ನಿಮ್ಮೆಲ್ಲರ ಪ್ರಾರ್ಥನೆಯಿಂದ ಅವರು ಸಹಜವಾಗಿ ಈಸಿಯಾಗಿ ಅವ್ರಿಗೇನೂ ತೊಂದರೆ ಆಗದೇನೆ ಅವರು ಶರೀರವನ್ನು ತ್ಯಾಗ ಮಾಡ್ತಾರೆ, ಖಂಡಿತ ಮಾಡ್ತಾರೆ. ಓಕೆ, ಸರಿ. ಆ ಶಿವನ ಆಶೀರ್ವಾದ ನಿಮ್ಮೆಲ್ಲರ ಮೇಲಿರಲಿ. ನಿಮ್ಮೆಲ್ಲರ ದುಃಖವನ್ನು ದೂರ ಮಾಡಿಕೊಳ್ಳೋ ಶಕ್ತಿ ಕೊಡಲಿ ಅಂತ ಪರಮ ಪರಮೇಶ್ವರನ ಹತ್ರ ಪ್ರಾರ್ಥನೆ ಮಾಡ್ಕೋತೀನಿ. ನಮಸ್ಕಾರ ಫ್ರೆಂಡ್ಸ್, thank you.